ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಕಟ್ಟಿಸಿದ ಹಾಗೂ ಶತಮಾನ ಕಂಡ ಕೆಲಗೇರಿಯ ಕೆರೆಯನ್ನ ಸಾಧನ ಕೆರೆ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಿ ಪ್ರವಾಸಿ ತಾಣವನ್ನಾಗಿ ಮಾಡುವಂತೆ ಕೆಲಗೇರಿ ಕೆರೆ ಹಿತರಕ್ಷಕ ಮತ್ತು ಆಸುಪಾಸಿನ ರಹವಾಸಿಗಳ ಸಮನ್ವಯ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಲಾಯಿತು. ಸಮಿತಿ ಅಧ್ಯಕ್ಷರಾದಂಥ ಡಾಕ್ಟರ್ ಬಸವರಾಜ್ ಸಿದ್ದಾಶ್ರಮ ಮಾತನಾಡಿ, ಈ ಹಿಂದೆ ಉಪ ಲೋಕಾಯುಕ್ತರಾದ ಕೆಎನ್ ಫಣೀಂದ್ರ ಕೆಲಗೇರಿ ಕೆರೆಗೆ ಭೇಟಿ ನೀಡಿ ಇಲ್ಲಿನ ಅವ್ಯವಸ್ಥೆಯ ಬಗ್ಗೆ ಪರಿಶೀಲಿಸಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕೆರೆಯನ್ನ ಸ್ವಚ್ಛಗೊಳಿಸಿ ಅಭಿವೃದ್ಧಿಪಡಿಸುವಂತೆ ಆದೇಶಿಸಿದರು. ಆದರೆ ಇಲ್ಲಿಯವರೆಗೆ ಯಾವ ಅಧಿಕಾರಿಗಳು ಕೂಡ ಇತ್ತ ಕಡೆ ಗಮನ ಹರಿಸಿರುವುದಿಲ್ಲ ಅಂತ ಹೇಳಿದರು. ಕೆಲಗೇರಿ ಕೆರೆಗೆ ಸರ್ ಎಂ ವಿಶ್ವೇಶ್ವರಯ್ಯ ಕೆಲಗೇರಿ ಎಂದು ನಾಮಕರಣ ಮಾಡಬೇಕು. ಕೆರೆ ಸುತ್ತಮುತ್ತ ತಂತಿ ಬೇಲಿ ನಿರ್ಮಿಸಬೇಕು. ಈಗಾಗಲೇ ಸಿದ್ದಾರೂಢ ನಗರದ ಕಡೆಗೆ ಒಂದು ಗೇಟು ಇದೆ. ಕೆಲಗೇರಿ ಊರಿನ ಕಡೆ ಒಂದು ಗೇಟನ್ನು ನಿರ್ಮಿಸಿ ಎರಡು ಕಡೆ ದಿನದ ಇಪ್ಪತ್ನಾಲ್ಕು ಗಂಟೆ ಕಾವಲುಗಾರರನ್ನ ನೇಮಕ ಮಾಡಿಕೊಳ್ಳುವಂತೆ ಒತ್ತಾಯಿಸಿದರು.
ಮತ್ತು ಹೆಣ್ಣುಮಕ್ಕಳು ಮಕ್ಕಳು ಯಾರು ಅಲ್ಲಿ ವಾಕಿಂಗ್ ಹೋಗುವ ಸ್ಥಿತಿಯಲ್ಲಿ ಇಲ್ಲ ಈಗ. ಅವರು ವಾಕಿಂಗ್ ಹೋಗಬೇಕು, ಅವರು ಅವ್ರ ರಕ್ಷಣೆ ಮಾಡಬೇಕು. ಅದು ಸರ್ಕಾರದ ಆದ್ಯ ಕರ್ತವ್ಯ ಐತಿ. ಅದು ಕೆಲಗೇರಿ ಕೆರೆ ಪ್ರವಾಸಿ ತಾಣ ಆಗಿ ಮಾರ್ಪಡಿಸಿದ್ರೆ ಮಾತ್ರ ಅದು ಸಾಧ್ಯ ಇದೆ. ಹಾಗಾಗಿ ನಾವು ಎಲ್ಲರೂ ಆ ಕೆರೆಗೆ ಯಾವ ಸಹಕಾರ ಸಹಕಾರ ಅದನ್ನು ಪ್ರವಾಸಿ ತಾಣ ಆಗಲಿಕ್ಕೆ ಯಾವ ಸಹಕಾರ ಬೇಕೋ ಅದಕ್ಕೆ ನಾವು ಸಿದ್ಧರಿದ್ದೇವೆ.
ಸರ್ ಎಂ ವಿಶ್ವೇಶ್ವರಯ್ಯ
ಸರ್ ಅದು ಮತ್ತು ಆ ಕೆರೆಗೆ ಸರ್ ಎಂ ವಿಶ್ವೇಶ್ವರನ ಹೆಸರು ನಾಮಕರಣ ಮಾಡಬೇಕು.
ಮರುನಾಮ.
ಯಾಕೆಂದರೆ ನಾಮಕರಣ ಮಾಡಬೇಕು, ಯಾಕೆಂದರೆ ವಿಶ್ವೇಶ್ವರನೇ ಕಟ್ಟಿಸಿದ್ದು ಅಂತ ಮಹಾಪುರುಷ ಕಟ್ಟಿಸಿದ ಆ ಕೆರೆ ಈ ಹೀನ ಸ್ಥಿತಿ ಇರಬಾರ್ದು. ಮೊದಲು ಅಂತರ್ಗಂಗೆ ಕಸ ಎಲ್ಲ ತೆಗೆದು ಸ್ವಚ್ಛ ಮಾಡಬೇಕು ಕೆರೆ ಕೆರೆ ಅಲ್ಲಿ ಬೋಟಿಂಗ್ ವ್ಯವಸ್ಥೆನೂ ಇಡಬೇಕು. ಅದಕ್ಕೆ ಬೇಕಾದ್ರೆ ಚಾರ್ಜ್ ಮಾಡಲಿ, ಅಡ್ಡಿ ಇಲ್ಲ. ಬಟ್ ಪ್ರವಾಸಿ ತಾಣ ಆಗಿ ಅದಾದರೆ ಧಾರವಾಡ ಹುಬ್ಬಳ್ಳಿಗೆ ಒಂದು ದೊಡ್ಡ ಶೋಭೆ ತರುವಂಥ ಕೆರೆ ಅದು. ಅದಾಗ ಎಂಥ ದೊಡ್ಡ ಕೆರೆ ಈ ಧಾರವಾಡ ಹುಬ್ಬಳ್ಳಿಯಲ್ಲಿ ಇಲ್ಲ. ಅದು ಆಗ ಅದು ಆಗಬೇಕು. ಆ ಹೋರಾಟ ನಾವು ಸತತ ಅದಾಗುವವರೆಗೂ ಮಾಡೋರೆ ಮಾಡ್ತೀವಿ.
ತಮ್ಮ ಹೆಸರು ಹೇಳಿ ಸರ್.
ಸಮಿತಿಯ ಸಂಘಟನಾ ಕಾರ್ಯದರ್ಶಿಯಾದ ಜಿಎಸ್ ಬ್ಯಾಡಗಿ ಮಾತನಾಡಿ, ಕೆಲಗೇರಿ ಕೆರೆ ಒಂದು ಕುಡುಕರ ಅಡ್ಡೆಯಾಗಿದೆ, ವೇಶ್ಯಾವಾಟಿಕೆ ತಾಣವಾಗಿ ನಿರ್ಮಿಸಿದೆ. ಇದನ್ನ ಪೊಲೀಸ್ ಇಲಾಖೆ ನಿಯಂತ್ರಿಸಬೇಕಂತ ಒತ್ತಾಯಿಸಿದರು.
ಹೀನಾಯ ಸ್ಥಿತಿಯಲ್ಲಿ ಐತಿ. ಅಲ್ಲಿರ್ತಕ್ಕಂಥ ಯಾವುದೇ ರಹವಾಸಿಗಳಿಗೆ ಅಲ್ಲಿರ್ತಕ್ಕಂಥ ಅನೈತಿಕ ಚಟುವಟಿಕೆಗಳನ್ನು ನೋಡಿ ಅಲ್ಲಿ ಬೇಸತ್ತು ಹೋಗಿದ್ದಾರೆ. ಅಲ್ಲಿ ಸಾಯಂಕಾಲ ಮತ್ತು ಇದಾಯ್ತಲ್ಲ ಅಂದರೆ ಇನ್ಕ್ಲೂಡಿಂಗ್ ಡ್ರಗ್ ಪೆಡ್ಲರ್ಸ್ ಮೊದಲು ಮಾಡ್ಕೊಂಡು ಹೇಳಿ ಅಲ್ಲಿ ಬರ್ತಾ ಇರ್ತಕ್ಕಂಥ ಒಂದು ಸಂದರ್ಭ ಇರೋದ್ರಿಂದ ಅಲ್ಲಿ ಐತಿ ಈಗಾಗಲೇ. ಆದ್ದರಿಂದ ಅಲ್ಲಿರ್ತಕ್ಕಂಥ ಸಂಪೂರ್ಣ ಸಹವಾಸಿಗಳು ಈ ಒಂದು ತೊಂದರೆಯನ್ನು ಅನುಭವಿಸಿ ಸಾಕಾಗಿ ಹೋಗಿದೆ. ಆದ್ದರಿಂದ ಅಲ್ಲಿರ್ತಕ್ಕಂಥ ಕೆಲಗೇರಿ ಕೆರೆಯನ್ನು ಸಂಪೂರ್ಣ ತೋಳನ ಕೆರೆಯಲ್ಲಿ ಹುಬ್ಬಳ್ಳಿಯಲ್ಲಿ ಹೇಗೆ ಅಭಿವೃದ್ಧಿಪಡಿಸಿದ್ದಾರೋ, the Bendre ನ- ನಗರದಲ್ಲಿರ್ತಕ್ಕಂಥ ಕೆರೆ ಹೇಗೆ ಅಭಿವೃದ್ಧಿಪಡಿಸಿದ್ದಾರೋ ಸಾಧನ ಕೆರೆನ ಅದೇ ಥರ ಮಾದರಿಯಲ್ಲಿ ನಮ್ಮ ಕೆಲಗೇರಿ ಕೆರೆಯನ್ನು ವಿಶ್ವೇಶ್ವರಯ್ಯವರು ಅದನ್ನು ಸ್ಥಾಪಿಸಿದಂಥ ಕೆರೆಯನ್ನು ಇದನ್ನು ಸಂಪೂರ್ಣವಾಗಿ ಅಭಿವೃದ್ಧಿಪಡಿಸಬೇಕು.
ಸಾಧನೆ ಕೆರೆ.
ಇದಕ್ಕೆ ಸರ್ಕಾರನೂ ಗಮನ ಕೊಡಬೇಕು. ಲೋಕಲ್ ಗೌರ್ಮೆಂಟಿನಲ್ಲಿರ್ತಕ್ಕಂಥ ಡಿ ಸಿ ಆಗಲಿ, ಉಪಲೋಕಾಯುಕ್ತರಾಗಲಿ ಇದರ ಬಗ್ಗೆ ಸಂಪೂರ್ಣವಾದಂಥ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಈಗ ಇಮಿಡಿಯೇಟ್ಲಿ ಆಗಿ ನಮಗೆ ಬೇಡ್ಕೊಳ್ಳೋದು ಏನಂದರೆ, ಅಲ್ಲಿ ನಡೀತಕ್ಕಂಥ ಅನೈತಿಕ ಚಟುವಟಿಕೆಗಳನ್ನು ರೋಷಿ ಹೋಗಿರೋದ್ರಿಂದ ಅಲ್ಲಿ ನಾಗರಿಕರು twenty four into seven police ಕಾವಲನ್ನು ಇಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ನಾವು ಮಾನ್ಯ ಡಿ ಸಿ ಅವರಿಗೆ ಈಗಾಗಲೇ ಕೇಳಿದ್ದೇವೆ. ಅವರು ನನ್ನ ಮನೆಯೂ ಅಲ್ಲೇ ಐತಿ, ಆದ್ದರಿಂದ ನಾನು ಆಗಲೇ ಈಗಾಗಲೇ ಕ್ರಮ ತಗೊಳ್ತೇನೆ ಅನ್ನೋ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮೆಲ್ಲರ ಪರವಾಗಿ ಹಾಗೂ ಹಿತರಕ್ಷಣೆ ಸಮನ್ವಯ ಪರವಾಗಿ ಡಿ ಸಿ ಅವರಿಗೆ ಹಾಗೂ ಉಪಲೋಕಾಯುಕ್ತರಿಗೆ ಧನ್ಯವಾದಗಳನ್ನು ಹೇಳ್ತೇವೆ. ಈ ಕೆಲಸ ಈ ಕೂಡಲೇ ಆಗಬೇಕೆಂದು ನಾವು ಮತ್ತೊಮ್ಮೆ ಒಮ್ಮೆ ಈ ಪ್ರೆಸ್ಸಿನ ಮೂಲಕ ವಿನಂತಿ ಮಾಡ್ಕೊಳ್ತೇವೆ.
ಇನ್ನು ವಾಕಿಂಗ್ ಪಾತ್ನಲ್ಲಿ ವಾಕ್ ಮಾಡುವವರಿಗೆ ಸಮಯ ನಿಗದಿಪಡಿಸಿ ಪಾಸ್ ವ್ಯವಸ್ಥೆ ಮಾಡಬೇಕು. ಕೆರೆ ನಿರ್ವಹಣೆಗೋಸ್ಕರ ಕೆರೆಯ ಆಗಮಿಸುವ ಸಾರ್ವಜನಿಕರಿಗೆ ದರ ನಿಗದಿಪಡಿಸಬೇಕು. ಕೆರೆಗೆ ಬರುವ ದನಕರುಗಳನ್ನ ನಿರ್ಬಂಧಿಸಬೇಕು. ಸೈಕಲ್, ದ್ವಿಚಕ್ರ ವಾಹನಗಳ ಪ್ರವೇಶ ನಿರ್ಬಂಧಿಸಬೇಕು. ಕೆರೆಯ ಅಂತರಗಂಗೆ ಕಳೆ ನಾಶಪಡಿಸಿ ಬೋಟಿಂಗ್ ವ್ಯವಸ್ಥೆ ಮಾಡಿಸಿ ದರ ನಿಗದಿಪಡಿಸಿ ಕೆರೆಯ ಸಂರಕ್ಷಣೆಗೆ ಬಳಸಿಕೊಳ್ಳುವಂತೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಸಮಿತಿಯ ಉಪಾಧ್ಯಕ್ಷರಾದ ಬಾಬುರಾವ್ ಗಾಯಕ್ವಾಡ್, ಖಜಾಂಚಿ M G Mulkor, M N Gowdar, Sumitra Siddhashram, Aarti Rao, Jnanamurthy, B S Bharathi, S Umakant Akki, M N Patil, M U Hebballi, G H Patil ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ DHARWAD NEWS.